ನಮ್ಮ ತಂದೆ ತುಂಬ ಜಾಸ್ತಿನೇ ಕಷ್ಟಪಟ್ಕೊಂಡು ಇದೆಲ್ಲ ನಮಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ.
ಹ್ಮ್
ಅವರು ತುಂಬ ಲೈಕ್ ನಾವು ಇನಿಷಿಯಲ್ ಆಗಿ ನಾನು ಚಿಕ್ಕವಳಾಗಿದ್ದಾಗ, ನಾವು ದುಬೈಲಿರುವಾಗ ಅಪ್ಪ, ನಾವು ಇನ್ನೂ ದುಬೈಲಿ ಇರಲಿಲ್ಲ, ಆ್ಯಕ್ಚುಲಿ ಬೆಂಗಳೂರಲ್ಲಿದ್ವಿ.
ಹ್ಮ್
ಆ್ಯಂಡ್ ನಮ್ಮ ಅಪ್ಪ ದುಬೈಲಿರುವಾಗ ಅವ್ರಿಗೆ ಊಟನೇ ಸಿಗ್ತಾ ಇರಲಿಲ್ಲ.
ಹ್ಮ್
ಸೊ ಅವರು ತುಂಬ ಕಷ್ಟ ಏನೋ ಕಷ್ಟ ನೋಡಿದ್ದಾರೆ ಆ್ಯಂಡ್ ಲೈಕ್ ಅನುಭವಿಸಿದ್ದಾರೆ ಅವರು.
ಲೈಫಲ್ಲಿ ನಾನು ತಪ್ಪು ಮಾಡಿದ್ದೀನಿ, ಆ ತಪ್ಪು ಇಂದ ಹೊರಗೆ ಬಂದಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಆ ತಪ್ಪು ಮಾಡೋದೇ ಇಲ್ಲ. ಈಗ ಎಷ್ಟೋ ಜನ ಅನ್ಕೊಂತಾರೆ, ಈಗ ಈವನ್ ಎಕ್ಸಾಂಪಲ್ ಲವ್ ಅಂತ ಬಂದಾಗಲೇ ಎಷ್ಟೋ ಜನ ಈ ಲವ್ ಫೇಲ್ಯೂರ್ ಆಯಿತು ಅಂತ ಹೇಳಿ ಸೂಸೈಡ್ ಮಾಡ್ಕೊಳ್ಳೋದಾಗಿರ್ಬೋದು, ಇನ್ನೊಂದೇನೋ ಮಾಡ್ಕೊಳ್ಳೋದಾಗಿರ್ಬೋದು. ಈ ಥರದ ಸಾಕಷ್ಟು ಎಕ್ಸಾಂಪಲ್ಗಳನ್ನ ನಾವು ದಿನನಿತ್ಯ ಮೀಡಿಯಾಗಳಲ್ಲಿ ಗಮನಿಸ್ತಾ ಇರ್ತೀವಿ, ಓದ್ತಾ ಇರ್ತೀವಿ ನ್ಯೂಸ್ಗಳನ್ನು ನಾವು ಕೂಡ. ಸೊ ನಿಮ್ಮ ಪ್ರಕಾರ ಈ ನಮ್ಮ ಲೈಫ್ ಇನ್ನೊಬ್ರಿಗೋಸ್ಕರ ನಮ್ಮನ್ನೇ ನಾವು ಕಳ್ಕೊಳ್ಳೋದು, ನಮ್ಮನ್ನೇ ನಾವು ಸಾಯಿಸ್ಕೊಳ್ಳೋದು ಅಂದ್ರೆ ಎಷ್ಟು ಸರಿ ಅಂತ ಹೇಳಿ? ಯಾಕಂದ್ರೆ ಎಲ್ಲರ ಲೈಫಲ್ಲಿ ಲವ್ ಫೇಲ್ಯೂರ್ ಅನ್ನೋದು ಇದ್ದೇ ಇರುತ್ತೆ. ಸೊ ನೀವು ಕೂಡ ಅದನ್ನ ದಾಟ್ಕೊಂಡು ಬಂದಿದ್ದೀರಾ, ಅದನ್ನ ನೀವು ಕರ್ನಾಟಕ ಜನತೆ ಮುಂದೆನೇ ಹೇಳ್ಕೊಂಡಿದ್ದೀರಾ. ಸೊ ಈ ತರ ಮಾಡೋರ್ಗೆ ಏನ್ ಹೇಳ್ತೀರಾ ಇನ್ ಮುಂದೆ, ಅಂದ್ರೆ 2024ರಿಂದ ಆ ತರ ಏನಾರು ಆದ್ರೂ ಕೂಡ ಇಗ್ನೋರ್ ಮೂವ್ ಅಂತ ಹೇಳಿದ್ರೆ ನಿಮ್ ಕಡೆಯಿಂದ ಯಾವ ತರ ಹೇಳ್ತೀರಾ ಅಂತ ಹೇಳಿ?
ಲವ್ ಅಂದರೆ ನಿಜ ಹೇಳ್ಬೇಕಂದ್ರೆ ಲವ್ ಅಂದರೆ ನಮಗೆ ನಮ್ಮ ಮೆಂಟಲಲ್ಲಿರೋದು, ಓಕೆ? ನಮ್ಮ ಹೃದಯದಿಂದ ಬಂದರೆ ನಾವು ನಮ್ಮ ಬಗ್ಗೆ ಯೋಚನೆ ಮಾಡ್ಬೇಕು ಫಸ್ಟು.
ಹ್ಮ್
ಸೊ ಸೆಲ್ಫ್ ಲವ್ ಅದು ತುಂಬ ಇಂಪಾರ್ಟೆಂಟು.
ಹ್ಮ್
ಅದು ನಾನು ಕಲ್ತಿದ್ದೀನಿ. ಸೊ ನನಗೆ ಬ್ರೇಕಪ್ಸ್ ಆಗಿದೆ, ಲವ್ ಫೇಲಿಯರ್ಸ್ ಆಗಿದೆ. ಆ್ಯಂಡ್ ನಾನು ಓಪನ್ ಆಗಿ ಹೇಳಿದ್ದೀನಿ, ನಾನು ಓಪನ್ ಆಗಿ ಹೇಳ್ತೀನಿ, ಬ್ರೇಕಪ್ಸ್ ಆಗಿದೆ ಇದು. ಮತ್ತು ಅದರಿಂದ ನಾನು ತುಂಬ ನೋವು ಅನುಭವಿಸಿದ್ದೀನಿ. ಮತ್ತು ನಾನು ಯಾವ ಥರ ಮೆಂಟಲ್ ಅಬ್ಯೂಸ್ ಇರಲಿ, ವರ್ಬಲ್ ಅಬ್ಯೂಸ್ ಇರಲಿ, ಏನೋ ಬಾರ್ಡರ್ ಲೈನ್ ಫಿಸಿಕಲ್ ಅಬ್ಯೂಸ್ ಇರಲಿ, ಆ ಥರ ಎಲ್ಲ ಆಗಿದೆ.
ಹ್ಮ್
ಅದ್ರ ಬಗ್ಗೆ ನಾನು ಏನು ಹೇಳ್ಬೇಕಂದ್ರೆ, ಪ್ಲೀಸ್ ಪ್ಲೀಸ್ ಅದು ಸರಿಯಾಗಿಲ್ಲ. ಯಾರಾದರೂ ಹೇಳಿದ್ರೆ ಮತ್ತೆ ನಿಮಗೂ ಅನ್ಸಿದ್ರೆ, ಇಲ್ಲ ಪರವಾಗಿಲ್ಲ, ಈ ಥರ ಮಾಡ್ತಾ ಇದ್ದಾರೆ, ಓಕೆ, ಇದು ನನ್ನ ಬೈತಾ ಇದ್ದಾರೆ, ಈ ಥರ ಅವರು ಅನುಭವಿಸ್ತೀವಿ, ಪರವಾಗಿಲ್ಲ, ಅವ್ರು ಚೇಂಜ್ ಆಗ್ತಾರೆ ಅಂತ ಇಲ್ಲ. ಅವರು ಫಸ್ಟಾಗಿ ತೋರಿಸ್ತಾರೆ ಅವ್ರು ಹೇಗಿದ್ದಾರೆ ಅಂತ. ಆ ಥರ ಇದ್ದರೆ ಪ್ಲೀಸ್ ಬಿಟ್ಬಿಡಿ ಅವ್ರನ್ನ.
ಹ್ಮ್ ಹ್ಮ್
ಯಾಕೆ ಅಂದರೆ ಅದರಿಂದ ನಮಗೆ ನಮ್ಮ ಮೆಂಟಲ್ ಎಫೆಕ್ಟ್ ಆಗುತ್ತೆ, ನಮ್ದು ಇಮೋಷನ್ಸ್ ಎಫೆಕ್ಟ್ ಆಗುತ್ತೆ, ಮತ್ತು ನಮಗೆ ಸೂಸೈಡಲ್ ಥಾಟ್ಸ್ ಬರುತ್ತೆ, ಅದೆಲ್ಲ ಆಗುತ್ತೆ. ಪ್ಲೀಸ್ ಆ ಥಾಟ್ಸ್ ಬರೋದು ಬಿಟ್ಟು ಲೈಕ್ ಬರಬಾರ್ದು ನಿಮಗೆ. ಯಾಕೆಂದರೆ ನಿಮ್ಮ ಮೇಲೆ ಸೆಲ್ಫ್ ಲವ್ ಇನ್ನೂ ಜಾಸ್ತಿ ಇರಬೇಕು.
ಹ್ಮ್
ನಮಗೆ ನಮ್ಮ ಕಾನ್ಫಿಡೆನ್ಸ್, ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು.
ಹ್ಮ್
ನಾವು ನಮ್ಮ ಬಗ್ಗೆ ಯೋಚನೆ ಮಾಡ್ಬೇಕು ಫಸ್ಟು.
ಹ್ಮ್
ಆ್ಯಂಡ್ ಅದರಿಂದ ಏನಕ್ಕೆ ಸೂಸೈಡು? ನಮಗೆ ಒಂದು ಸತಿನೇ ಈ ಲೈಫ್ ಟೈಮು, ಈ ಲೈಫು ದೇವರು ನಮಗೆ ಕೊಟ್ಟಿರೋದು. ಅದ್ರ ಬಗ್ಗೆ ಇನ್ನೊಬ್ಬರ ಮೇಲೆ ಅದು ಯೋಚನೆ ಮಾಡಿದ್ರೆ, ಅವ್ರು ನಾವು ನಮ್ಗೆ ಕೊಟ್ಟಿದ್ದಾರೆ ಅಂದರೆ ಅವರು ಏನಕ್ಕೆ ಯೋಚನೆ ಮಾಡಬೇಕು?
ಹ್ಮ್
ನಮ್ಮನ್ನ ಏನಕ್ಕೆ ನಾವು ಪೇನ್ ಆಗಿ ತಗೋಬೇಕಂತ? Like, why do we have to feel the pain, ಅಲ್ವಾ?
ಹ್ಮ್ ಹ್ಮ್
ಅದರಿಂದ ಯೋಚನೆ ಮಾಡಿ, ಓಕೆ, ನನಗೇನೋ ಪ್ರಾಬ್ಲಮ್ಸ್ ಇದೆ, ನಾನೇನೋ ಈ ಥರ ಇದ್ದೀನಿ, ಅದಕ್ಕೆ ಅವ್ರು ನನ್ನ ಜೊತೆ ಇರ್ತಾ ಇಲ್ಲ, ಇಲ್ಲ ಅದಕ್ಕೆ ಅವ್ರ ಜೊತೆ ನಾನು ಇರ್ತಾ ಇಲ್ಲ ಅಂತ ಆ ಥರ ಯೋಚನೆ ಮಾಡಿದ್ರೆ ನಾವು ಎಲ್ಲಿ ಹೋಗ್ತೀವಿ?
ಹ್ಮ್
ನಾವು ಅವ್ರು ಹೇಗಿದ್ದಾರೋ ನಾವು ಅವ್ರ ಥರನೇ ಇರ್ಬೇಕಂತ ನಮ್ಗೆ ಅನ್ಸುತ್ತೆ. ನಮ್ಮ ಪರ್ಸ್ನಾಲಿಟಿ ಏನು?
ಹ್ಮ್
ಸೊ ನಾನು ಏನು ಹೇಳ್ಬೇಕಂದ್ರೆ, ಪ್ಲೀಸ್ ನಿಮಗೆ ಟಾಕ್ಸಿಕ್ ರಿಲೇಷನ್ಶಿಪ್ಸಲ್ಲಿ ಇರಕ್ಕೆ ಹೋಗ್ಬೇಡಿ.
ಹ್ಮ್
ಅವ್ರು ಏನಾದರೂ ಒಂಥರ ಟ್ರೀಟ್ ಮಾಡಿದ್ರೆ, ನಿಮ್ಮನ್ನ ಯಾವ ಥರ ಯಾವ ರೀತಿಯಲ್ಲಿ ಮಾತಾಡಿದ್ರೆ, ಅದು ಸ್ವೇರ್ ವರ್ಡ್ಸ್ ಇರಲಿ, ಏನಾದರೂ ಇರಲಿ, ಬೈಲಿ, ಏನಾದರೂ ಇರಲಿ.
ಹ್ಮ್
ಸಿ, ಎಲ್ಲ ರಿಲೇಷನ್ಶಿಪ್ಪಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ, ಓಕೆ?
ಹ್ಮ್ ಹ್ಮ್
ಬಟ್ ಜಾಸ್ತಿ ಲೈನ್ನ ಕ್ರಾಸ್ ಮಾಡಿದ್ರೆ ಅದನ್ನ ನೀವು ತಿಳ್ಕೊಳ್ಳಿ.
ಹ್ಮ್ ಹ್ಮ್
ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಕಮ್ಮಿ ಆಗ್ತಾ ಇದ್ರೆ ಆ ರಿಲೇಷನ್ಶಿಪ್ಪಿಂದ ಹೊರಗಡೆ ಆಚೆ ಬನ್ನಿ. ಅದನ್ನ ಅದ್ ಹೇಳ್ತಾ ಇದ್ದೀನಿ ಏನಕ್ಕಂದ್ರೆ, ಸಿ, ಅದೇ ರಿಲೇಶನ್ಶಿಪ್ ನಾವು ಸೆಟಲ್ ಅಲ್ಲಿ ಇರಬೇಕು, ಓಕೆ, ನಾವು ಎಲ್ಲರೂ ಸೆಟಲ್ ಮಾಡಬೇಕು, ಸೆಟಲ್ ಮಾಡಬೇಕು ಅಂತ ಯಾವಾಗಲೂ ನಮ್ಮ ಚಿಕ್ಕವರಿಂದ ಎಲ್ಲರೂ ಹೇಳ್ತಾನೆ ಇರ್ತಾರೆ. ಇಲ್ಲ, ನಾವು ರಿಲೇಶನ್ಶಿಪ್ ಅಲ್ಲಿ ಇದ್ರೆ, ಮದುವೆ ಮಾಡ್ಬೇಕಂದ್ರೆ ಎಷ್ಟು ಏನಾದ್ರೂ ಮಾಡ್ಲಿ ಅವರು, ನಾವು ಅವ್ರ ಜೊತೆನೇ ಇರ್ಬೇಕಂತ.
ಹ್ಮ್ ಹ್ಮ್
ಇಲ್ಲ, ಇವಾಗ ಈ ಜನರೇಷನ್ ಅಲ್ಲಿ ನಮ್ಮ ಸೊಸೈಟಿ ಚೇಂಜ್ ಆಗ್ತಾ ಇದೆ.
ಹ್ಮ್
ಚೇಂಜ್ ಆಗ್ಬೇಕು. ನಾವು ಅಬ್ಯೂಸಿವ್ ಆಗಿ ಆ ರಿಲೇಶನ್ಶಿಪ್ ಇದ್ರೆ, ಆ ಥರ ಇದ್ರೆ ಇನ್ನೊಬ್ರು, ನಾವು ಏನಕ್ಕೆ ಆ ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕು? ಆ ರಿಲೇಶನ್ಶಿಪ್ ಅಲ್ಲಿ ಇರಬಾರ್ದು.
ಹ್ಮ್
ಪ್ಲೀಸ್ ಆಚೆ ಬನ್ನಿ.
ಹ್ಮ್.
ಏನಾದ್ರೂ ಇದ್ರೆ ಲೈಕ್ ನಾವು ನಮ್ಮ ಬಗ್ಗೆ ಯೋಚನೆ ಮಾಡಬೇಕು. ನಮಗೆ ಸೆಲ್ಫ್ ಸಿ ಕೈಂಡ್ನೆಸ್ ತೋರಿಸಿ. ಯಾವಾಗಲೂ ನಾವು ಕೈಂಡಾಗೇ ಇರಬೇಕು, ಹಂಬಲಾಗೇ ಇರಬೇಕು. ನಾವು ಯಾವಾಗಲೂ ಆ ಥರ ಇರ್ತೀವಿ. ಬಟ್ ಇನ್ನೊಬ್ರು ಮನುಷ್ಯ ನಮ್ಮನ್ನ ಕೆಳಗಡೆ ಹಾಕಿದ್ರೆ ಅದು ಅನುಭವಿಸ್ಬಾರ್ದು.